ಯಾವುದೇ ಕಲಾವಿದ ಒಂದೇ ಥರದ ಪಾತ್ರ ಮಾಡಿದರೆ ಅದು ಮಾಮೂಲಿ ಅನಿಸಿಬಿಡುತ್ತೆ. ಆದರೆ ಕಲಾವಿದನಿಗೆ ಗೆಲುವು ಸಿಗುವುದು ಆತನ ಕೆಲಸ ಮೆಚ್ಚಿಕೊಂಡು ಹಾಡಿ ಹೊಗಳುವುದು ವಿಭಿನ್ನ ಪಾತ್ರಗಳಿಗೆ ಕಾಣಿಸಿಕೊಂಡಾಗ ಮಾತ್ರ. ಅಂಥ ಒಂದು ಪ್ರಯತ್ನ ಮಾದೇವ. ಕೌಟುಂಬಿಕದ ಜೊತೆಗೆ ಮನಮಿಡಿಯುವಂಥ ದುರಂತ ಕಥಾ ಚಿತ್ರ ಇದು. ನಾಯಕ ವಿನೋದ್ ಪ್ರಭಾಕರ್, ನಾಯಕಿ ಸೋನಲ್ ತರುಣ್, ಹಿರಿಯ ಕಲಾವಿದೆ ಶ್ರುತಿ ಸೇರಿದಂತೆ ಪ್ರತಿಯೊಬ್ಬ ಕಲಾವಿದರು ತಾವು ಇದುವರೆಗೆ ನಟಿಸದ ಪಾತ್ರಕ್ಕಿಂತ ಒಂದು ಕೈ ಮೇಲೆ ಎನ್ನುವಂತೆ ನಟಿಸಿದ್ದಾರೆ. ನಿರ್ದೇಶಕ ನವೀನ್ ರೆಡ್ಡಿ ಇಂಥದೊಂದು ಪ್ರಯತ್ನವನ್ನು ಜನರ ಮುಂದಿಡುವ ಪ್ರಯತ್ನದಲ್ಲಿ ಗೆದ್ದಿದ್ದಾರೆ. ಮಾದೇವ ಆತನಲ್ಲಿ ಭಾವನೆಗಳು ಸತ್ತು ಹೋಗಿ ಅದೆಷ್ಟೋ ವರ್ಷಗಳಾಗಿವೆ. ಯಾರನ್ನು ಕಂಡರೂ ಕನಿಕರ ಇಲ್ಲ. ಆತನಿಗೆ ಗೊತ್ತಿರುವುದು ಒಂದೇ, ಜೈಲಿನಲ್ಲಿ ಮರಣದಂಡನೆಗೆ ಗುರಿಯಾದವರಿಗೆ ನೇಣು ಬಿಗಿಯುವುದು. ತನ್ನದಲ್ಲದ ತಪ್ಪಿಗೆ ಜೈಲು ಪಾಲಾಗಿರುವ ಅಮ್ಮನನ್ನು ಬಿಡಿಸಿಕೊಂಡು ಬರಲು ಮತ್ತು ಆಕೆಯನ್ನು ನೋಡುವುದು ಸೋನಲ್ ಅವರ ನಿತ್ಯದ ಕೆಲಸ. ಆದರೆ ಅದಕ್ಕೆ ಜೈಲು ಅಧಿಕಾರಿಗಳಿಂದ ಸಿಗದ ಅವಕಾಶ ಜೈಲನ್ನೇ ಮನೆಯಾಗಿ ಮಾಡಿಕೊಂಡಿರುವ ಮಾದೇವ ಪಡೆದರೆ ಅಮ್ಮನನ್ನು ನೋಡುವುದು ಸುಲಭವಾಗಬಹುದೆಂದು ಭಾವಿಸಿರ್ತಾಳೆ. ಆದರೆ ಆಗುವುದು ಬೇರೆ. ಮರಣದಂಡನೆಗೆ ಗುರಿಯಾದ ಮಗನನ್ನು ಬಿಡಿಸಿಕೊಳ್ಳಲು ಶ್ರುತಿ ಇನ್ನಿಲ್ಲದ ಪ್ರಯತ್ನ ಮಾಡುತ್ತಾರೆ. ಮಾದೇವನ ಬಳಿ ಸಹಾಯಕ್ಕಾಗಿ ಬರ್ತಾರೆ. ಆದರೆ ಮುಂದಾಗುವುದು ರಣರೋಚಕ. ಊಹಿಸಲು ಆಗದ ಘಟನೆ ಅದೇನು ಎನ್ನುವುದು ಚಿತ್ರದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಮಾದೇವನ ಬಾಳಲ್ಲಿ ಬೆಳಕಾಗಿ ಬಂದ ಸೋನಲ್ ಕತೆ ಏನಾಯಿತು? ಶ್ರುತಿ ಅವರ ಪಾತ್ರವೇನು? ಶ್ರೀನಗರ ಕಿಟ್ಟಿ, ಮಾಲಾಶ್ರೀ ಯಾಕೆ ಬರ್ತಾರೆ ಎನ್ನುವುದು ಪ್ರೇಕ್ಷಕರ ಸೀಟಿನ ತುದಿಯಲ್ಲಿ ಕುಳಿತು ನೋಡುವಂತೆ ಮಾಡಿದ್ದಾರೆ ನಿರ್ದೇಶಕರು. ಆ್ಯಕ್ಷನ್ ಜೊತೆಗೆ ಸೆಂಟಿಮೆಂಟ್ ದೃಶ್ಯಗಳು ಗಮನ ಸೆಳೆದಿವೆ. ವಿನೋದ್ ಪ್ರಭಾಕರ್ ಅವರು ಒಂದು ವಿಭಿನ್ನ ಪಾತ್ರದಲ್ಲಿ ನಟಿಸಿದ್ದಾರೆ. ಚಿತ್ರದಲ್ಲಿ ಪೈಪೋಟಿಗೆ ಬಿದ್ದವರಂತೆ ನಟಿಸಿದ್ದಾರೆ. ಸೋನಲ್ ತರುಣ್ ಕೂಡ ತಾವೇನೂ ಕಡಿಮೆ ಇಲ್ಲ ಎನ್ನುವುದು ನಿರೂಪಿಸಿದ್ದಾರೆ. ಮುಗ್ಧತೆಯ ಮುಖವಾಡ ಹಾಕಿಕೊಂಡು ಗೋಮುಖ ವ್ಯಾಘ್ರನ ಅವತಾರದಲ್ಲಿ ಶ್ರುತಿ ಸಿಕ್ಕ ಪಾತ್ರದಲ್ಲಿ ಜೀವಿಸಿಬಿಟ್ಟಿದ್ದಾರೆ. ಕೆಲವು ಕಡೆ ನೋಟದಲ್ಲಿ ಮರುಳು ಮಾಡಿದ್ದಾರೆ. ಮಾಲಾಶ್ರೀ, ಶ್ರೀನಗರ ಕಿಟ್ಟಿ, ಅಚ್ಯುತ್ ಕುಮಾರ್, ಮುನಿ ಸೇರಿದಂತೆ ಎಲ್ಲ ಕಲಾವಿದರ ಪಾತ್ರ ಚಿತ್ರಕ್ಕೆ ಪೂರಕವಾಗಿದೆ. ಈ ಸಿನಿಮಾ ಫ್ಯಾಮಿಲಿ ಜೊತೆ ಕುಂತು ಆರಾಮಾಗಿ ನೋಡಬಹುದು. ನೀವೇನಾದರೂ ಈ ಸಿನಿಮಾ ನೋಡಿದರೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.